ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಅಕ್ಕಿ ಚೀಲದಿಂದ ದಿನನಿತ್ಯ ಎಲ್ಲರಿಗೂ ಉಪಯೋಗಕ್ಕೆ ಬರುವಂತಹ ಒಂದು ವಸ್ತುವನ್ನು ನಾನಿವತ್ತು ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ನಾನಿವತ್ತು ಬ್ಯಾಗನ್ನು ಮಾಡ್ತಾ ಇಲ್ಲ, ಬೇರೆ ವಸ್ತುವನ್ನು ಮಾಡ್ತಾ ಇದ್ದೀನಿ. ನೀವು ಮಿಸ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಮತ್ತಿನ್ನೆರಡು ಯೂಟ್ಯೂಬ್ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಯಾವುದಾದ್ರು ಮೆಟೀರಿಯಲ್ಸ್, ಆರಿ ವರ್ಕಿಂದು, ಹ್ಯಾಂಡ್ ಎಂಬ್ರಾಯ್ಡ್ರಿ, tailoring ಎಲ್ಲದರದ್ದು ಕೂಡ ಮೆಟೀರಿಯಲ್ಸ್ಗಾಗಿ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ ಅವರನ್ನು ಸಂಪರ್ಕಿಸಿ. ಅವರ ವೆಬ್ಸೈಟ್ ಲಿಂಕ್ ಮತ್ತು ಹಾಗೆ ಕಾಂಟ್ಯಾಕ್ಟ್ ನಂಬರ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತ ನೋಡೋಣ ಬನ್ನಿ. ನಾನಿಲ್ಲೊಂದು ಅಕ್ಕಿ ಚೀಲವನ್ನು ತಗೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ, ನಮಗೆ ಅಗಲ ಇಷ್ಟೇ ಸಾಕು. ಎಷ್ಟು ಇಂಚಿದೆ? 18.5 ಇಂಚ್ ಇದೆ ನೋಡಿ, 18.5 ಇಂಚ್ ಇದೆ. ಇದು ಎಕ್ಸ್ಟ್ರಾ ಕವರ್ ಇದೆ, ಅದಕ್ಕಾಗಿ ಅಷ್ಟೇ ಸಾಕಾಗುತ್ತೆ. ಕೊನೆಗೆ ಈ ಕಡೆಯೂ ಅಷ್ಟೇ, ಇನ್ನೊಂದು ಸ್ವಲ್ಪ ಜಾಸ್ತಿ, 20 ಇಂಚು. 20 ಇಂಚಿಗೆ ನಾವಿಲ್ಲಿ ಮಾರ್ಕನ್ನು ಮಾಡ್ಕೊಬೇಕು. ಇಲ್ಲಿ ಏನು ಸ್ಟಿಚ್ಚಿಂಗ್ ಇದೆಯಲ್ಲ ಅದನ್ನು ಬಿಟ್ಟು ನಾನು ಹೇಳ್ತಾ ಇರೋದು. 20 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಬೇಕು. ಈಗ ಇಲ್ಲಿ ಏನು ಪೀಸಸ್ ಇದೆಯಲ್ಲ, ಇಲ್ಲಿ ಸ್ಟಿಚ್ ಆಗಿರೋದೇನಿದೆಯಲ್ಲ ಅದನ್ನು ನಾವು ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಫಸ್ಟಿಗೆ ಬೇಕಾದ್ರೂ ತೆಕ್ಕೊಂಬಿಡ್ಬೋದು, ಆಮೇಲೆ ಬೇಕಾದರೂ ಕೂಡ ತೆಕ್ಕೊಬೋದು. ಇಲ್ಲಿ 20 ಇಂಚಿಗೆ ಏನು ಮಾರ್ಕ್ ಮಾಡಿದ್ವಲ್ಲ ಅದನ್ನು ತೆಕ್ಕೋಬೇಕು. ಕೊನೆಗೆ ಹೀಗೆ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ಏನಕ್ಕೆ ಅಂದರೆ ಸ್ವಲ್ಪ ದಪ್ಪಗೆ ಬರುತ್ತೆ ಅಂತ, ಅದಕ್ಕಾಗಿ ನಾನು ಹೀಗೆ ಇಟ್ಕೊತೀನಿ. ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೊಂದು ಐಡಿಯಾ ಸಿಕ್ಕಿರ್ಬೋದು. ಕೆಳಗಡೆ ಕೂರಲಿಕ್ಕೆ ಚಾಪೆಯನ್ನು ಮಾಡ್ತಾಯಿದ್ದೀನಿ. ಸಿಂಗಲ್ ಚಾಪೆಯನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ನಿಮಗೆ ಈ ಅಳತೆ ಆದರೆ ಸಾಕಾಗತ್ತೆ. ನಾನಿಲ್ಲಿ ಹೀಗೆ ಡಬಲ್ ಲೇಯರ್ ಇರಲಿ, ಅಂದರೆ ಸ್ವಲ್ಪ ದಪ್ಪ ಬರುತ್ತೆ ಮತ್ತು ಸ್ವಲ್ಪ ಜಾರೋದು ಕೂಡ ಕಡಿಮೆ ಆಗುತ್ತೆ ಅಂತ. ವೇಸ್ಟ್ ಅಂತ ಇಟ್ಟಿರ್ತೀವಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ಊಟಕ್ಕೆ ಹಾಕಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ನೆಲಕ್ಕೆ ಕೂರಿಸೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಒಂಥರ ಏನೋ ಖುಷಿಯಾಗಿ ಇರುತ್ತೆ. ಬರೀ ಇಷ್ಟೇ ಇಟ್ಟರೆ ಅದಕ್ಕೊಂದು ಲುಕ್ ಬರೋದಿಲ್ಲ, ಅದಕ್ಕೋಸ್ಕರ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಇದನ್ನ ಏನು ಮಾಡಬೇಕಪ್ಪ ಅಂತಂದರೆ ನಾವು ಎರಡೆರಡು ಇಂಚಿಗೆ ಕಟ್ ಮಾಡ್ಕೊಬೇಕು. ಒಂದು ಅಂದಾಜು 2 ಇಂಚಿನ ಕಣ್ಣಳತೆಯಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲ 2 ಇಂಚು ನೀವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೂ ಕೂಡ ಏನು ತೊಂದರೆ ಏನಿಲ್ಲ. ಹೀಗೇ ಕಟ್ ಮಾಡ್ಕೊಬೇಕು. ಪೂರ್ತಿ ಸುತ್ತ ಬರೋವರೆಗೂ ಕೂಡ ಇಟ್ಕೋಬೇಕು. ಕಟ್ ಮಾಡ್ಕೊಂಡು ಆದಮೇಲೆ ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿ ತುದಿಯಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟು ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆನಂತರ ಹೀಗೆ ಮಡಚಿ, ಈ ಕಡೆನೂ ಮಡಚಿ, ಫಸ್ಟು ಇಲ್ಲಿ ನಾವು ಸ್ಟಿಚ್ ಹಾಕ್ತೀವ, ಸ್ಟಿಚ್ ಹಾಕಿದ ಮೇಲೆ ಈ ಕಡೆ ಮಡಚಿ ಮತ್ತು ಫೋಲ್ಡ್ ಮಾಡಿ ಈ ಕಡೆ ಹೊಲಿಬೇಕು. ಅಂದರೆ ನಾವಿಲ್ಲಿ ಎಲ್ಲ ಎಡ್ಜಿಗೂ, 4 ಕಡೆಯ ಎಡ್ಜಿಗೂ ಕೂಡ ನಾವು ಪೈಪಿಂಗನ್ನು ಕೊಡಬೇಕು. ಒಂದು ಸೈಡಿಗೆ ಆದ ನಂತರ ಬಟ್ಟೆಯನ್ನು ಕಟ್ ಮಾಡಿಕೊಂಡು, ಅಂದರೆ ಪೂರ್ತಿ ಪೈಪಿಂಗ್ ಕೊಟ್ಟು ಆದಮೇಲೇ ನಾವು ಈ ಕಡೆ ಪೈಪಿಂಗನ್ನು ಕೊಡಬೇಕು. ಇಷ್ಟಿಷ್ಟಕ್ಕೆ ನಾವು ಕಟ್ ಮಾಡಿ ತೆಕ್ಕೊಂಡು ಮತ್ತೆ ಇಲ್ಲಿ ಮತ್ತೊಂದು ಇದನ್ನು ಸ್ಟಾರ್ಟ್ ಮಾಡ್ಕೊಬೇಕು. ಈಗ ಅದಕ್ಕೂ ಮುಂಚೆ ಏನು ಮಾಡಬೇಕಪ್ಪ ಅಂತಂದರೆ, ನಾವಿಲ್ಲಿ 2 ಲೇಯರನ್ನು ಇಟ್ಕೊಂಡಿದ್ದೀವಲ್ಲ, ಇಲ್ಲಿ ಮಧ್ಯ ಒಂದು 2 ಹೊಲಿಗೆ, ಈ ಕಡೆ ಒಂದು 2 ಹೊಲಿಗೆಯನ್ನು ಹಾಕ್ಕೊಬೇಕು. ಆವಾಗ ಸ್ವಲ್ಪ ಸ್ಟಿಫ್ ಆಗಿ ಬರುತ್ತೆ ಮತ್ತು ಚೆನ್ನಾಗೂ ಕೂಡ ಕಾಣಿಸುತ್ತೆ. ನಾನು ಫಸ್ಟು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ, ಆಮೇಲೆ ಪೈಪಿಂಗ್ ಕೊಡೋದು ಇನ್ನೊಂದು ಸರಿ ಹೇಳ್ತೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಬಂದಿದ್ದೀನಿ. ಈ ರೀತಿ ಏನು ಮಾಡಲೇಬೇಕು ಅಂತೇನಿಲ್ಲ. ನಾವೇನಕ್ಕೆಂದರೆ ನಾವು ಊಟಕ್ಕೆ ಕೂರಬೇಕಾದ್ರೆ ಕಾಲಿಟ್ಟಾಗ ಹೀಗೆ, ಅಂದರೆ 2 ಲೇಯರ್ ಅಂತ ಇದ್ದರೆ ಹೀಗೆ ಜಾರೋಗ್ಬಿಟ್ರೆ ಕಷ್ಟ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಳೋದು. ಈಗ ನಾವು ಸುತ್ತಲೂ ಕೂಡ ಪೈಪಿಂಗನ್ನು ಕೊಟ್ಕೊಬೇಕು. ಫಸ್ಟು ಹೀಗಿಟ್ಕೊಂಡು ಹೊಲಿಬೇಕು, ಹೊಲ್ಕೊಬೇಕು. ಆಮೇಲೆ ಬಂದು ವಾಪಸ್ ಹೀಗೆ ಬಂದು ಇಲ್ಲಿ ಫೋಲ್ಡ್ ಮಾಡಿ ಹೀಗೆ ಪೈಪಿಂಗನ್ನು ಕೊಟ್ಕೊಬೇಕು ಸುತ್ತಲೂ ಕೂಡ. ನಾನು ಸ್ವಲ್ಪ ಡಾರ್ಕ್ ಕಲರನ್ನು ತೊಗೊಂಡಿದ್ದೀನಿ, ಚೆನ್ನಾಗೇ ಕಾಣಿಸುತ್ತೆ ಅಂತ. ನಾನೀಗ ಪೈಪಿಂಗನ್ನು ಕೊಟ್ಕೊಂಬರ್ತೀನಿ. ನಿಮ್ಗೆ ಹೇಗೂ ಪೈಪಿಂಗ್ ಕೊಡೋದು ಗೊತ್ತಿದೆ, ತುಂಬ ಈಸಿಯಾಗಿ ಮಾಡ್ಕೊಬೋದು. ನನಗೆ ಫಸ್ಟು ಪೈಪಿಂಗನ್ನು ಕೊಟ್ಕೊಂಬರ್ತೀನಿ. ನೋಡಿ, ಒಂದು ಕಡೆ ಪೈಪಿಂಗ್ ಕೊಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಈ ಸೈಡಲ್ಲಿ ಕೊಡಬೇಕಾದ್ರೆ ಏನು ಮಾಡಬೇಕು, ಇದನ್ನು ಹೀಗೆ ಒಳಗಡೆ ಹಿಂಗೆ ಹಾಕ್ಕೊಬೇಕು. ಏನಕ್ಕೆ ಅಂದರೆ ಲಾಕ್ ಮಾಡಬೇಕಲ್ಲ, ಈ ರೀತಿಯಾಗಿ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ. ಇದು ಎಕ್ಸ್ಟ್ರಾ ಇರೋದನ್ನು ನಾವು ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಈಗ ನಾವು ಈ ರೀತಿ ಮಾಡೋದ್ರಿಂದ ಇದು ಬರ್ತಾ ಕೊನೆಗೆ ಹೀಗೆ ಫೋಲ್ಡ್ ಆಗಿ ಬರುತ್ತೆ, ಅಂದರೆ ಸ್ಟಿಚ್ ಮಾಡಿದಾಗ ಆವಾಗ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ.
ಇಲ್ಲಿಂದ ಈ ತುದಿಯವರೆಗೆ ಹೊಲಿದಾದ್ಮೇಲೆ ಮತ್ತೆ ಈ ಕಡೆ ಏನು ಕ್ಲೋಸ್ ಮಾಡಬೇಕು ಅಂತೇನಿಲ್ಲ. ಕೊನೆ ಮತ್ತು ನೆಕ್ಸ್ಟ್ ಈ ಕಡೆ ಹೊಲಿಬೇಕಾದ್ರೂ ಅಷ್ಟೇ ಈ ಬಟ್ಟೆಯನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೀಗೆ ಸ್ಟಾರ್ಟ್ ಮಾಡಬೇಕು. ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈಗ ಮೂರು ಕಡೆ ಇನ್ನು ಉಳಿದಿರೋ ಮೂರು ಕಡೆಯೂ ಕೂಡ ನಾನು ಕೊಟ್ಕೊಂಡು ತೊಗೊಂಬರ್ತೀನಿ. ನೋಡಿ, ಈಗ ನಾಲ್ಕು ಕಡೆಯೂ ಕೂಡ ಚಂದ ಮಾಡಿ ಪೈಪಿಂಗ್ ಕೊಟ್ಟಾಯಿತು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಊಟಕ್ಕೆ ಕೂತಾಗ ಹಾಕಲಿಕ್ಕೆ, ನಾವು ದೇವರ ಮನೆಯಲ್ಲಿ ಕೂತಾಗ ಶ್ಲೋಕವನ್ನು ಹೇಳಲಿಕ್ಕೆ ಮಕ್ಕಳಿಗೆಲ್ಲ ಹಾಕಿ ಕೊಡ್ಬೋದು. ಎಷ್ಟು ಚೆನ್ನಾಗಿ ಅನಿಸುತ್ತೆ. ಮತ್ತು ನೆಲಕ್ಕೆ ಕೂತ್ಕೊಂಡು ಓದೋದು, ಬರೆಯೋದು, ಮತ್ತು ಊಟ ಮಾಡೋದು, ಅದು ಮಾಡೋಕ್ಕಿಂತ ಈ ರೀತಿ ಚಾಪೆ ಮೇಲೆ ಕೂತ್ಕೊಂಡ್ರೆ ಅದರ ಎಫೆಕ್ಟ್ ಒಂಥರ ಚೇಂಜ್ ಇರುತ್ತೆ, ಏನೋ ಒಂಥರ ಖುಷಿಯಾಗುತ್ತೆ. ನಿಮಗೆ ಈ ಚಾಪೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೇನಾದ್ರು ನಿಮ್ಮನೇಲಿ ಅಕ್ಕಿ ಚೀಲ ಎಲ್ಲ ಇದ್ದರೆ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಏನಾದ್ರು ಒಂದು ವಸ್ತುವನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ, ಪ್ಲೀಸ್ ಫಾಲೋ ಮಾಡಿ. ಹಾಗೆ ನೆಕ್ಸ್ಟ್ ಏನು ವಿಡಿಯೋ ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಚಾಪೆ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡು ಒಂದೇ ಲೇಯರನ್ನು ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ತುಂಬ ತೆಳು ಆಗಿಬಿಡುತ್ತೆ. ಹೀಗೆ ಡಬಲ್ ಲೇಯರ್ ಮಾಡ್ಕೊಳ್ಳೋದ್ರಿಂದ ಒಂಚೂರು ದಪ್ಪನೂ ಕೂಡ ಬರುತ್ತೆ. ಕೊನೆಗೆ ನಾನು ಇದರಲ್ಲೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಪ್ಪ ಬರೋ ರೀತಿಯಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಬೇರೆ ಬೇರೆ ರೀತಿಯ ಚಾಪೆಗಳಾಗಿರ್ಬೋದು, ಎಲ್ಲ ರೀತಿಯ ಬೇರೆ ಬೇರೆ ರೀತಿಯ ವಿಡಿಯೋಗಳನ್ನು ನಾನು ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ರೀತಿ ವಿಡಿಯೋಗಳು ಬೇಕು ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.